Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ದಿವಂಗತ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಸಿ ನೀಲಕಂಠನ್ ಅವರು ಅಕಾಲಿಕ ಮರಣದಿಂದ ನಾವು ಈಗಲೂ ಸಹ ಬಹಳ ದುಃಖದಿಂದ ಇದ್ದೀವಿ. ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರುವ ಒಂದು ಶ್ರದ್ಧಾಂಜಲಿ ಸಭೆಯನ್ನು ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಸಮಸ್ತ ನಾಗರಿಕರು, ನೀಲಕಂಠೇಗೌಡರ ಅಭಿಮಾನಿಗಳು, ಕಾಂಗ್ರೆಸ್ನ ಮುಖಂಡರು, ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಎಲ್ಲ ಮುಂಚೂಣಿ ಘಟಕಗಳ ನಾಯಕರುಗಳು, Mulbagal ತಾಲೂಕಿನಲ್ಲಿರುವ ಎಲ್ಲ ಕಾಂಗ್ರೆಸ್ನ ಶಿಸ್ತಿನ ಸಿಪಾಯಿಗಳು, ಅದಲ್ಲದೆ ಪಕ್ಷಭೇದ ಮರೆತು ಎಲ್ಲರೂ ಸಹ ಆ ಒಂದು ಶ್ರದ್ಧಾಂಜಲಿ ಸಭೆಗೆ ಬಂದು ಅವರ ಆತ್ಮಕ್ಕೆ ಶಾಂತಿ ಕೋರುವ ನಿಟ್ಟಿನಲ್ಲಿ ಎಲ್ಲರನ್ನೂ ನಾನು ಈ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ನಾನು ಸಹ ಆವಣಿ ಬ್ಲಾಕ್ ಎಸ್ ಸಿ ವಿಭಾಗದ ಅಧ್ಯಕ್ಷನಾಗಿ ಇವತ್ತು ಕೂಡ ಕೆಲಸ ನಿರ್ವಹಿಸುತ್ತಿದ್ದೇನೆ. ನನಗೂ ನೀಲಕಂಠನವರು ತುಂಬ ಒಡನಾಟ ಇತ್ತು. ಅವರ ಒಂದು ಅಕಾಲಿಕ ಮರಣದಿಂದ ನಾವು ಬಹಳ ನೊಂದಿದ್ದೇವೆ. ನಮ್ಮ ಪಕ್ಷಕ್ಕೆ ತುಂಬಲಾರದ ನಷ್ಟ ಆಗಿದೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಆವತ್ತಿನ ದಿನ ಏನು ನಾವು ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ, ಅದನ್ನು ಯಶಸ್ವಿ ಮಾಡಬೇಕು. ಎಷ್ಟು ನಾವು ಆರೋಗ್ಯವಾಗಿ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಅಷ್ಟು ಆಯುಸ್ಸು ನಮಗಿರುತ್ತೆ. ದಯವಿಟ್ಟು ಎಲ್ಲ ಹಿರಿಯರಲ್ಲಿ, ಮುಗ್ಧರಲ್ಲಿ, ಎಲ್ಲರಲ್ಲೂ, ಯುವಕರಲ್ಲಿ ಎಲ್ಲರೂ ನಾನು ಕಳಕಳಿಯಿಂದ ಮನವಿ ಮಾಡೋದಿಷ್ಟೇ, ಆರೋಗ್ಯವಾಗಿರಿ. ದಯವಿಟ್ಟು ಹಣೆ ಬರಹ ಯಾರೂ ತಪ್ಸೋಕ್ಕಾಗಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ತುಂಬ ಕಾಳಜಿ ವಹಿಸಬೇಕು ಆರೋಗ್ಯದ ಬಗ್ಗೆ ಅಂತ ಹೇಳುತ್ತಾ, ಏನು ನಾವು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಆ ಯಶಸ್ವಿ ಕಾರಣ ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ರವರು, ನಮ್ಮ ಆದಿನಾರಾಯಣವರು, ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಶುರುವಾಗುತ್ತೆ. ಅವತ್ತಿನ ದಿವಸ ಎಲ್ಲರೂ ಬಂದು ಭಾಗವಹಿಸಿ ನಮ್ಮ ನೀಲಕಂಠೇಗೌಡರ ಆತ್ಮಕ್ಕೆ ಶಾಂತಿ ತರಬೇಕು ಅಂತ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.